ಹಲೋ ಎವ್ರಿವನ್, Vaividya baduku ಚಾನಲ್ಗೆ ಆದರದ ಸ್ವಾಗತ. ಇವತ್ತು ನಾನು ಮಾರ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲರ ಮುಸ್ಲಿಂ ಬಾಂಧವರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು. ನಿಮ್ಮ ಹೊಸ ಕನಸುಗಳು, ಹೊಸ ಭರವಸೆಗಳೊಂದಿಗೆ ನಿಮ್ಮ ಮುಂದಿನ ದಿನಗಳು ಸುಖಕರವಾಗಿರಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಬ್ಲಾಗ್ಗೆ welcome ಮಾಡ್ತಿದ್ದೀನಿ. ಇವತ್ತು ನಮ್ಮ ಎದುರುಗಡೆ ಕ್ವಾರ್ಟರ್ಸಲ್ಲಿ ನಮ್ಮ ಸರ್ ಮನೆಯಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ ಸುರ್ಕುರ್ಮ ಮಾಡ್ತಿದ್ದಾರೆ. ಅಕ್ಕ ಇವಾಗ ನಮ್ಮೊಂದಿಗೆ ಇದ್ದಾರೆ, ನೋಡೋಣ. ಸುರ್ಕುರ್ಮ ಮಾಡೋದಕ್ಕೆ ಇಲ್ಲಿ ಅಕ್ಕ ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಳ್ತಿದ್ದಾರೆ. ತುಪ್ಪದಲ್ಲಿ ಎಲ್ಲ ಡ್ರೈ ಫ್ರೂಟ್ಸನ್ನು ನೀಟಾಗಿ ಹುರ್ಕೋಬೇಕು. ಈ ಡ್ರೈ ಫ್ರೂಟ್ಸು ಓವರ್ ನೈಟ್ ಎಲ್ಲ ಸೋಕ್ ಮಾಡಿ ಬೆಳಗ್ಗೆ ಇದನ್ನೆಲ್ಲ ಸಿಪ್ಪೆ ಬಿಡಿಸ್ಕೊಂಡ್ಬಿಟ್ಟು ಈ ಥರ ತುಪ್ಪದಲ್ಲಿ ಹುರ್ಕೊಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಲ್ಲಂಗಡಿ ಬೀಜ ಸಮೇತನೂ ಸುರ್ಕುರ್ಮಿಗೆ ಹಾಕ್ತಾರಂತೆ ಇವರು. ಕಲ್ಲಂಗಡಿ ಬೀಜ ಸಮೇತನೂ ಹುರ್ಕೊತಿದ್ದಾರೆ. ಇವ್ರು ಮಾಡೋ ಸುರ್ಕುರ್ಮ ತುಂಬ ಸ್ಪೆಷಲ್ ಅಲ್ವಾ? ಎಲ್ಲ ಡ್ರೈ ಫ್ರೂಟ್ಸ್ನು ಓವರ್ ನೈಟ್ ಸೋಕ್ ಮಾಡಿಬಿಟ್ಟು ನೆನೆಸಿ ಅದನ್ನು ಸಿಪ್ಪೆ ಸುಲಿದು ಈ ಥರ ನೀಟಾಗಿ ತುಪ್ಪದಲ್ಲಿ ಹುರ್ಕೊತಿದ್ದಾರೆ. ಈಗ ಕಲ್ಲಂಗಡಿ ಬೀಜ ಜೊತೆಗೆ ಕೇರ್ ಬೀಜ ಸಮೇತನೂ ಹಾಕ್ತಿದ್ದಾರೆ. ಕೇರ್ ಬೀಜ ಹಾಕ್ತಿರಲ್ಲ ಅಕ್ಕ ಇದಕ್ಕೆ?
ಹ್ಞೂ, ಬೀಜ, ಬಾದಾಮಿ, ಪಿಸ್ತಾ, ಗೋಡಂಬಿ. ಇದು ಗೋಡಂಬಿ ರೀ.
ಹಾಂ ಅಕ್ಕ, ಕೇರ್ ಬೀಜ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತಾ? ಅಂದರೆ ಮಾಮೂಲಿಯಾಗಿ ನಾವು ಪಾಯಸಕ್ಕೆ ಎಲ್ಲ ಹಾಕೋದಿಲ್ಲ, ಬರೀ ಗೋಡಂಬಿ, ದ್ರಾಕ್ಷಿ, ಸ್ವಲ್ಪ ಹೆಚ್ಚಂದ್ರೆ ಒಂದು ಎರಡು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಬೋದು. ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಮತ್ತೆ ಸಿಪ್ಪೆ ತೆಗ್ದಿರೋ ಬಾದಾಮಿನ ಅಕ್ಕ ಹುರ್ಕೊಂತಿದ್ದಾರೆ ನೀಟಾಗಿ. ಅದ್ರ ಜೊತೆಗೆ ಗೋಡಂಬಿ ಸಮೇತನ ಹಾಕ್ಕೊಂಡು ಹುರ್ಕೊಂತಿದ್ದಾರೆ. ಕೆಂಪಾಗ್ಬೇಕೇನಕ್ಕ ಇದು?
ಸ್ವಲ್ಪ ಇದಾದ್ರೆ ನಡಿತೈತೆ.
ಇದು ಶಾವಿಗೆನ ಸಮೇತ ತುಪ್ಪದಲ್ಲೇ ಹುರ್ಕೊಂತೀರಲ್ಲ, ಎಂಥ ಶಾವಿಗೆ ಅಕ್ಕ ಇದು?
ಅವು ಏನಂತಾರೆ, ಶಾವಿಗೆನ ಅಂತ.
ಸ್ವಲ್ಪ ಕೆಂಪಾಗ್ಬೇಕಲ್ಲ, ಜಾಸ್ತಿ ಹಸಿ ವಾಸನೆ ಹೋಗೋವರೆಗೂ. ಈಗ ಅಕ್ಕ ಎಲ್ಲ ಡ್ರೈ ಫ್ರೂಟ್ಸ್ನ ಹುರ್ಕೊಂಡಿದ್ದಾರೆ, ಎಲ್ಲ ಒಂದು ಕಡಾಯಿಗೆ ಸೇರಿಸ್ಕೊತಿದ್ದಾರೆ. ಈಗ ಫೈನಲ್ ಆಗಿ ಶಾವಿಗೆನ ತುಪ್ಪದಲ್ಲಿ ಹುರ್ಕೊಳ್ಬೇಕು.
ಇನ್ನೊಂದು ಡಬ್ರಿ ಇಲ್ಲ ಅಂತೆ ಸ್ವಲ್ಪ ಹಾಕಿ.
ಈಗ ಶಾವಿಗೆ ಹುರ್ಕೊಳೋದಕ್ಕೆ ಅಕ್ಕ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಿದ್ದಾರೆ. ಈಗ ಇಷ್ಟೊಂದು ಎಷ್ಟು ಕೆಜಿ ಇದಕ್ಕ? 2 ಕೆಜಿ?
ಇದು 1 ಕೆಜಿ ಐತ್ರಿ.
1 ಕೆಜಿ ಅಷ್ಟು ಶಾವಿಗೆನ ತುಪ್ಪದಲ್ಲಿ ಹುರ್ಕೊಂತಿದ್ದಾರೆ ನೋಡಿ, ಶಾವಿಗೆ ಎಷ್ಟು ತೆಳುವಾಗಿದ್ದಾವೆ.
ಅಂದ್ರೆ ಇವು ಒಟ್ಟ ಹೊಡಿದಲ್ಲ ಸುರ್ಕುರ್ಮ ಒಳಗೆ ಬೇಕಾದ್ರೆ ಕುದಿಸಿದ್ರು ಒಡೆಯಲ್ಲ.
ಹಾಂ, ಒಡೆಯಲ್ಲ.
ಹ್ಞೂ, ಮನ್ಯಾಗ ಮಾಡಿರ್ತೀವಲ್ರಿ, ಅವು ಒಡೆದು ಬಿಟ್ಟಿರ್ತೈತೆ.
ಇಲ್ಲಿ ಅಕ್ಕ ಒಂದು ಅರ್ಧ ಕೊಡೋದಷ್ಟು ನೀರು ಹಾಕೊಂಡಿದ್ದಾರೆ ಸುರ್ಕುರ್ಮ ಮಾಡೋದಕ್ಕೆ. ದೊಡ್ಡ ಪಾತ್ರೆ ಇಟ್ಟಿದ್ದಾರೆ ನೋಡ್ರಿ. ಈಗ ಇದಕ್ಕೆ 5 ಲೀಟ್ರ್ ಹಾಲನ್ನ ಮಿಕ್ಸ್ ಮಾಡ್ಕೊಂತಾರೆ
ಇಲ್ಲಿ ಕತ್ತರಿಸಿ.
ನೋಡ್ರಿ. ಈಗ ಹಾಲು ಮಿಕ್ಸ್ ಮಾಡ್ತಿದ್ದಾರೆ ಒಂದು 5 ಲೀಟ್ರ್ ಅಷ್ಟು.
ಇದನ್ನ ಹಿಡ್ಕೊ.
ಹಾಲೆಲ್ಲ ಚೆನ್ನಾಗಿ ಕುದಿ ಬಂದ್ಮೇಲೆ ಶಾವಿಗೆ ಹಾಕ್ತೀರಿ ನಾವು.
ಹ್ಞೂ, ಎಲ್ಲ ಆಮೇಲೆ ಕುದ್ದಿಂದ ಹಾಲು ಹಾಕ್ತೀವಿ.
ಹಾಲು ಕುದಿ ಬರೋವರೆಗೂ ಒಂದು 20 ನಿಮಿಷ ಕುದಿಸ್ಕೋಬೇಕು ಚೆನ್ನಾಗಿ. ಇಲ್ಲಿ ಅಕ್ಕ ಕೊಬ್ಬರಿ ಮತ್ತೆ ಗಸಗಸೆನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದಾರೆ. ಈ ಪೇಸ್ಟ್ನ ಸಮೇತ ಹಾಲಿಗೆ ಆ್ಯಡ್ ಮಾಡ್ಕೊಂತಾರೆ. ಈಗ ಕೊಬ್ಬರಿ ಗಸಗಸೆ ಪೇಸ್ಟು ಚೆನ್ನಾಗಿ ಕುದಿದ್ದಿರೋ ಹಾಲಿಗೆ ಆ್ಯಡ್ ಮಾಡ್ಕೊಂಡು ಗಸಗಸೆ ಆ್ಯಡ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ನಲ್ಲ.
ಹ್ಞೂ.
ಈಗ 3 ಕೆಜಿ ಆಗಷ್ಟು ಸಕ್ಕರೆನ ಹಾಲಿಗೆ ಆ್ಯಡ್ ಮಾಡ್ಕೊಂತಿದ್ದಾರೆ. ಸಕ್ಕರೆ ಹಾಕಿದ್ಮೇಲೆ ನೀಟಾಗಿ ಕದಡ್ಕೋಬೇಕು. ಒಂದೆರಡು ನಿಮಿಷ ಪಳಪಳ ಕುದಿಬೇಕಲ್ಲ.
ಈಗ ಕುದ್ದಿರೋ ಹಾಲಿಗೆ ಎಲ್ಲ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತಿದ್ದಾರೆ. ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತೈತಲ್ವಾ ಎಲ್ಲ ಡ್ರೈ ಫ್ರೂಟ್ಸ್. ಒಂದು 2 ಕೆಜಿಯಷ್ಟು ಡ್ರೈ ಫ್ರೂಟ್ಸ್ ಇದ್ದಾವೆ. ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿದ್ಮೇಲೆ ಒಂದ್ಸರಿ ಹಾಲನ್ನ ನೀಟಾಗಿ ತಿರ್ಸ್ಕೋಬೇಕು, ಮೀನ್ಸ್ ತಳ ಹತ್ತಬಾರ್ದು. ಹಾಲು ಉಕ್ಕದೇ ಇರೋ ಹಾಗೆ ನಾವು ಪದೇ ಪದೇ ಚೋಟಿಂದ ತಿರ್ಸ್ಕೋಬೇಕಾಗುತ್ತೆ. ಈಗ ಶಾಗೆ ಆ್ಯಡ್ ಮಾಡ್ಕೊಳ್ಳೋದಾ ಅಕ್ಕ?
ಹ್ಞೂ.
ಹಾಲು ಚೆನ್ನಾಗಿ ಕುದ್ದಿದಾವಲ್ಲ ಒಂದು 20 ನಿಮಿಷ.
ಹ್ಞೂ, ಅಂದ್ರೆ ಸ್ವಲ್ಪ ವಾಸನೆ ಹೋಗ್ಬೇಕಲ್ಲ ಹಸಿದು.
ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು.
ಹ್ಞೂ.
ಈಗ ಅಷ್ಟು ಶಾಗೆ ಹಾಕೊಳ್ಳೋದೇನಕ್ಕ ಹಾಲಿಗೆ?
ಹ್ಞೂ.
ಎಷ್ಟು ನಿಮಿಷ ಕುದಿಸ್ಕೊಂತೀರ ಇದನ್ನ?
ಒಂದು 10 ನಿಮಿಷ ಅಷ್ಟೇ ರೀ, ಭಾಳ ಚೆನ್ನಾಗಿ.
ಈಗ ಕುದೀತಿರೋ ಹಾಲಿಗೆ ಶಾಗೆನ ಆ್ಯಡ್ ಮಾಡ್ಕೊತಿದ್ದಾರೆ. ಶಾಗೆ 1 ಕೆಜಿ ಅಷ್ಟಿದಾವೆ. ಈಗ ಒಂದು 20 ನಿಮಿಷದ ಕಾಲ ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಶಾಗೆ ಆ್ಯಡ್ ಮಾಡಿದ್ಮೇಲೆ ಒಂದು 20 ನಿಮಿಷದ ಕಾಲ ಚೆನ್ನಾಗಿ ಕುದಿಸ್ಕೋಬೇಕು. ಸುರ್ಕುರ್ಮಗೆ ಏಲಕ್ಕಿ ಪುಡಿ ಒಗ್ಗರಣೆ ಕೊಟ್ಕೊತಿದ್ದಾರೆ ತುಪ್ಪದಲ್ಲಿ. ಒಂದು 15 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ತಗೊಂಡಿದ್ದಾರೆ ಅಕ್ಕ ಇಲ್ಲಿ. ಇದಕ್ಕೆ ಒಂದು 10 ಏಲಕ್ಕಿನ ಪುಡಿ ಮಾಡಿಟ್ಕೊಂಡು ಇದಕ್ಕೆ ಒಗ್ಗರಣೆ ಕೊಟ್ಕೊತಿದ್ದಾರೆ. ಈಗ ಕುದೀತಿರೋ ಸುರ್ಕುರ್ಮದಲ್ಲಿ ಅಕ್ಕ ತುಪ್ಪ ಒಗ್ಗರಣೆ ಕೊಟ್ಟಿರೋ ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡಿದ್ದಾರೆ. ಆ್ಯಡ್ ಮಾಡಿದ ಮೇಲೆ ಒಂದು 2 ನಿಮಿಷ ಹಿಂಗೆ ಚೆನ್ನಾಗಿ ತಿರ್ಸ್ಕೋಬೇಕು. ತುಪ್ಪ ಒಗ್ಗರಣೆ ಕೊಟ್ಮೇಲೆ ಒಂದು 10 ನಿಮಿಷ ಬಿಡಬೇಕಲ್ಲ ಅಕ್ಕ?
ಇಲ್ರಿ, ಒಂದು 5 ನಿಮಿಷ ಅಷ್ಟೇ ಸಾಕು.
ಒಂದು 5 ನಿಮಿಷ ಬೆಂದರೆ ಸಾಕಲ್ಲ. ಫೈನಲ್ ಆಗಿ ಸುರ್ಕುರ್ಮ ಕಲರ್ಫುಲ್ ಆಗಿ ರೆಡಿ ಆಗಿದೆ. ಇದಕ್ಕೆ ತಣ್ಣಗಾದ್ಮೇಲೆ ಮಿಲ್ಕ್ ಮೇಡ್ ಆ್ಯಡ್ ಮಾಡ್ತಾರೆ. ಇದಕ್ಕೆ ಲಾಸ್ಟ್ ಫೈನಲ್ ಆಗಿ ಮಿಲ್ಕ್ ಮೇಡ್ನ ಸುರ್ಕುರ್ಮಗೆ ಆ್ಯಡ್ ಮಾಡ್ತಿದ್ದಾರೆ. ಇದೊಂದು ಸ್ಪೆಷಲ್ ಟೇಸ್ಟ್ ಅನಿಸುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ ಮುಸ್ಲಿಂ ಸ್ಟೈಲಲ್ಲಿ ಸುರ್ಕುರ್ಮ ರೆಸಿಪಿನ ತುಂಬ ಕಲರ್ಫುಲ್ಲಾಗಿ, ಬ್ಯೂಟಿಫುಲ್ಲಾಗಿ, ತುಂಬ ಐಟಮ್ಸ್ ಡ್ರೈ ಫ್ರೂಟ್ಸ್ ಒಟ್ಟಿಗೆ ಈಗ ಸವೇದಕ್ಕೆ ರೆಡಿಯಾಗಿದೆ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆಯೋ ಲೈಕ್ ಅಂಡ್ ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಪಾಯಸ ಟೇಸ್ಟ್ ಹೆಂಗಿದೆ ಸರ್?
ಈಗ ಪಾಯಸ ಟೇಸ್ಟ್ ನೋಡೋಣ.
ಸೂಪರ್ ಆಗಿದೆ.
ಸುರ್ಕುರ್ಮ ಸೂಪರ್.
ಸುರ್ಕುರ್ಮ ಸೂಪರ್ ಆಗಿದೆ.
ಮಿಲ್ಕ್ ಮೇಡು, ಡ್ರೈ ಫ್ರೂಟ್ಸು, ತುಪ್ಪದ ಒಗ್ಗರಣೆ ಜೊತೆಗೆ ತುಂಬಾ ರುಚಿಯಾಗೈತೆ.
ತುಪ್ಪದ ಒಗ್ಗರಣೆ. ಇದು ಸ್ವಲ್ಪ ಬಿಸಿ ಕಮ್ಮಿ ಆದ್ರೆ ಇನ್ನೂ ಟೇಸ್ಟ್ ಬರ್ತೈತಿ.
ಅಲ್ಲ ಸರ್?
ಭಾಳ ಟೇಸ್ಟ್ ಬರ್ತೈತಿ.
ಸ್ವಲ್ಪ ಬಿಸಿ ಆಗಿದ್ರಿಂದ.
ಹಾಂ, ಬಿಸಿ ಆಗಿರೋದ್ರಿಂದ ರುಚಿ ಗೊತ್ತಾಗಲ್ಲ.
ಸ್ವಲ್ಪ ತಣ್ಣಗಾದಂಗೆಲ್ಲ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ.
ಟೇಸ್ಟ್ ಜಾಸ್ತಿ. ರಂಜಾನದ್ದು ಸಂಭ್ರಮ.
ಸರ್, ರಂಜಾನ್ ಹಬ್ಬಕ್ಕೆ ಸುರ್ಕುರ್ಮ ಮಾಡ್ತೀರಲ್ಲ, ಏನು ಸರ್ ಸ್ಪೆಷಲ್? ಅಂದ್ರೆ ಸುರ್ಕುರ್ಮನೇ ಫಸ್ಟಿಗೆ ಮಾಡ್ತೀರಲ್ಲ?
ಯಾಕೆ ಮಾಡ್ತೀವಿ ಅಂದ್ರೆ ಸಿಹಿ ಸಂಭ್ರಮದ ಹಬ್ಬ ಇದು. ಸಂತೋಷದ ಹಬ್ಬ. 30 ದಿನಗಳ ಕಾಲ ರೋಜಾ ಮಾಡಿದ್ದಕ್ಕೆ ಸಿಹಿ ಊಟ ಮಾಡೋದ್ರ ಮುಖಾಂತರ ಹಗಲಿ ಟೈಮ್ನಲ್ಲಿ ಸಂಭ್ರಮಿಸುವ ಹಬ್ಬ.
ಹೌದು, ಅದಕ್ಕೆ ಸುರ್ಕುರ್ಮ.
ಅದಕ್ಕೆ ಮೊದಲು ಸ್ವೀಟ್ ಮಾಡಿ ಊಟ ಮಾಡೋದು.
ಸ್ವೀಟ್ ಮಾಡಿ.
ಸಂಭ್ರಮದ ಹಬ್ಬ.
ಸ್ವೀಟ್ ತಿಂದ ನಂತರ ನೀವು ಮುಂದಿನ ಕೆಲಸ.
ಹಾಂ, ಸ್ವೀಟ್ ತಿಂದು ಬೆಳಗ್ಗೆ ಎದ್ದು ಸ್ವೀಟ್ ಮಾಡ್ಕೊಂಡು ತಿಂದು ಮುಂದಿನ ಕೆಲಸ.
ಓ,
ನಮ್ಮದು ಹಬ್ಬ ಆಚರಣೆ.
ಓಕೆ.